BJPಗರ ಬುಡಕ್ಕೆ ಆಪ್ ಬಿಗ್ ಬಾಂಬ್. ಪ್ರಧಾನಿ modiಗೂ ಮುಟ್ತು ಬಿಸಿ. IT, ED, CBI ಏನ್ ಗೆಣಸು ಕೇಳ್ತಿವ್ಯಾ? BJPಗರ ಬುಡಕ್ಕೆ ಆಮ್ ಆದ್ಮಿ ಪಾರ್ಟಿ ಬಿಗ್ ಬಾಂಬ್ ಇಟ್ಟಿದೆ. ಆ ಬಾಂಬ್ ಬಿಸಿ ಪ್ರಧಾನಿ modi ಅವರಿಗೂ ತಟ್ಟಿದೆ. ಪ್ರಧಾನಿ modi ಮೌನವಾಗಿದ್ದಷ್ಟು ದಿನ modi ಡೋಂಗಿ, modi ಭ್ರಷ್ಟರ ಪರ ಅನ್ನೋದನ್ನ ಒಪ್ಪಿಕೊಂಡಂತಾಗುತ್ತೆ. ಅದೇ ರೀತಿ IT, ED ಮತ್ತು ಸಿಬಿಐಗಳು ಕೇಂದ್ರ ಸರ್ಕಾರದ ಕಾಲಡಿ ಇರೋ ಸಾಕು ನಾಯಿಗಳು ಅನ್ನೋದು ಕೂಡ ಪ್ರೂವ್ ಆದಂತಾಗುತ್ತೆ. ಹಾಗಾದ್ರೆ ಏನಿದು bjp ಬುಡಕ್ಕೆ ಆಮ್ ಆದ್ಮಿ ಪಾರ್ಟಿ ಇಟ್ಟಿರೋ ಬಿಗ್ ಬಾಂಬ್ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಧಾನಿ modi ವಿಶ್ವಗುರು ಅಂತೇಳಿ bjp ನಾಯಕರು ಹೇಳ್ಕೊಳ್ತಾರೆ. ಆದ್ರೆ ಈ ವಿಶ್ವಗುರು ಬರೀ BJPಗೆ ಮಾತ್ರನಾ, ವಿಪಕ್ಷಗಳಿಗೆ ಅಲ್ವಾ ಅನ್ನೋ ಅನುಮಾನ ಇದೀಗ ಎಲ್ಲರನ್ನೂ ಕಾಡ್ತಿದೆ. ಅದೇ ರೀತಿ modi ಪ್ರಧಾನಿಯಾಗಿರೋದು bjp ಪಕ್ಷಕ್ಕೋ ದೇಶಕ್ಕೋ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಯಾಕಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪಗಳನ್ನ ಹೊತ್ತ ಯಾವುದೇ ಪಕ್ಷದ ನಾಯಕರು bjp ಸೇರಿದ ಕೂಡಲೇ ಅವರು ಮಿಸ್ಟರ್ ಕ್ಲೀನ್ ಆಗ್ತಿದ್ದಾರೆ. bjp ಒಂದ್ ರೀತಿ ವಾಷಿಂಗ್ ಮಿಷಿನ್ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋ ಆರೋಪಗಳಿವೆ. ಜೊತೆಗೆ ದೇಶದ ಪ್ರಧಾನಿಯಾಗಿರೋ ಪ್ರಧಾನಿ modi bjp ನಾಯಕರಿಗೊಂದು ನೀತಿ, ವಿಪಕ್ಷಗಳಿಗೆ ಒಂದು ನೀತಿಯನ್ನ ಅನುಸರಿಸುತ್ತಿದ್ದಾರೆ. ಇದನ್ನ ನೋಡಿದ ಜನಸಾಮಾನ್ಯರು ಇವರೆಂತ ವಿಶ್ವಗುರು, ಡೋಂಗಿ ಗುರು ಅಂತೆಲ್ಲ ಮಾತಾಡ್ಕೊಳ್ತಿದ್ದಾರೆ. ಇನ್ನ modi ಅವರ ಬಾಯಿಂದಲೇ ಉದುರಿದ ಕೆಲ ಅಣಿಮುತ್ತುಗಳು ಕೂಡ ಈಗ ವ್ಯಾಪಕ ಟೀಕೆಗೆ ಗುರಿಯಾಗುತ್ತಿವೆ. ಅವುಗಳಲ್ಲಿ ನಾನು ಚೌಕಿದಾರ್ ಅಂತೇಳಿದ್ದು, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿದ್ದು, ನಾ ಕಾವುಂಗ ನಾ ಕಾನೆ ದುಂಗ ಅಂತೇಳಿದ್ದು ಪ್ರಮುಖವಾದವು. ನಾ ಕಾವುಂಗ ನಾ ಕಾನೆ ದುಂಗ ಅಂದ್ರೆ ನಾನು ಭ್ರಷ್ಟಾಚಾರ ಮಾಡಲ್ಲ, ಮಾಡೋಕೆ ಬಿಡಲ್ಲ ಅಂತ. ಆದ್ರೆ BJPಗರ ಮೇಲೆ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬಂದ್ರು ಪ್ರಧಾನಿ modi ಅದರ ಬಗ್ಗೆ ಅದೇಕೆ ತುಟಿಕ್ ಪಿಟಿಕ್ ಅನ್ನಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕರ್ನಾಟಕದಲ್ಲಿನ BJPಗರ ಕೋವಿಡ್ ಹಗರಣ. ಹೌದು ವೀಕ್ಷಕರೇ, ಕೊರೋನಾ ಸಂದರ್ಭದಲ್ಲಿ ಭ್ರಷ್ಟಾಚಾರ ನಡೆಸಲಾಗಿದೆ ಅಂತೇಳಿ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ವರದಿಯಲ್ಲಿ ತಿಳಿಸಿದೆ. ಇದು modi ಗಮನಕ್ಕೂ ಬಂದಿರುತ್ತೆ. ಆದ್ರೂ modi ಅದೇಕೆ ಸುಮ್ಮನಿದ್ದಾರೆ? ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರೋರು bjp ನಾಯಕರು ಅಂತಾನ, ಇಲ್ಲ ಇದರ ಬಗ್ಗೆ ಕ್ರಮ ತಗೊಂಡ್ರೆ ತಮ್ಮ ಬುಡಕ್ಕೆ ಬಿಸಿನೀರು ಬರುತ್ತೆ ಅಂತಾನ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಕೇಳ್ತಿದ್ದಾರೆ. ಈ ಬಗ್ಗೆ ದನಿ ಎತ್ತಿರೋ ಆಮ್ ಆದ್ಮಿ ಪಾರ್ಟಿ bjp ಜೊತೆ congress ಗೂ ಚಳಿ ಬಿಡಿಸಿದೆ. bjp ನಾಯಕರ ಬಂಧನಕ್ಕೆ ಆಗ್ರಹ. bjp ಸರ್ಕಾರದ ಅವಧಿಯಲ್ಲಿ ನಡೆದ ಕೋವಿಡ್ ಹಗರಣದ ಬಗ್ಗೆ ತನಿಖೆ ಮಾಡಲು ಕುನ್ಹಾ ನೇತೃತ್ವದ ಆಯೋಗವನ್ನು ರಚಿಸಲಾಗಿತ್ತು. ಇದೀಗ ಆ ಆಯೋಗ ಮಧ್ಯಂತರ ವರದಿ ಕೊಟ್ಟಿದೆ. ಅದರಲ್ಲಿ 187.8 ಕೋಟಿ ರೂಪಾಯಿ ಅಕ್ರಮ ನಡೆದಿದೆ ಅಂತ ಹೇಳಿದೆ. ಅಕ್ರಮದಲ್ಲಿ ಭಾಗಿಯಾಗಿರೋ ಮಾಜಿ ಸಿಎಂ bsyediyurappa, ಸಂಸದ ಡಾಕ್ಟರ್ ಕೆ ಸುಧಾಕರ್, ಮಾಜಿ ಸಚಿವ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ ಹಾಗೂ ಶ್ರೀರಾಮುಲು ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಆಮ್ ಆದ್ಮಿ ಪಕ್ಷದ ಉಪಾಧ್ಯಕ್ಷ ನಂಜಪ್ಪ ಕಾಳೇಗೌಡ ಆಗ್ರಹಿಸಿದ್ದಾರೆ.
ಕೋವಿಡ್ನಿಂದ ತತ್ತರಿಸಿ ಹೋದಾಗ, ಜನ ಮನೆಯಿಂದ ಆಚೆ ಬರಲಿಕ್ಕೆ ಹೆದರ್ತಿದ್ದಾಗ, ಮನೆ ಮನೆಗಳಲ್ಲಿ ಬೀದಿ ಬೀದಿಗಳಲ್ಲಿ ಹೆಣಗಳು ಉರುಳ್ತಾ ಇದ್ದಾಗ ಸರ್ಕಾರ ಮಾಡಿದಂಥ ಹಗರಣವೇ ಹೆಣದ ಮೇಲೆ ಹಣ ಮಾಡುವ ಹಗರಣ, ಅದೇ ಕೋವಿಡ್ ಹಗರಣ.
ಅದನ್ನು ಮಾಡಿದಂಥ ಮಹಾನ್ ಭಾವರು ಅಂದಿನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಯಡಿಯೂರಪ್ಪನವರು, ಅವರ ಸಂಪುಟದಲ್ಲಿದ್ದಂಥ ಅಶ್ವತ್ಥನಾರಾಯಣ, ಶ್ರೀರಾಮುಲು ಮತ್ತು ಈಗ ಸಂಸದರಾಗಿರ್ತಕ್ಕಂಥ ಶ್ರೀಯುತ ಸುಧಾಕರ್ ಅವರು.
ನ್ಯಾಯಮೂರ್ತಿ ನೀಡಿರುವ ವರದಿಗೆ ಸರ್ಕಾರ ಅವಮಾನ ಮಾಡಬಾರ್ದು. ಕೋವಿಡ್ ಸಂದರ್ಭದಲ್ಲಿ ನಿಯಮಗಳನ್ನ ಉಲ್ಲಂಘಿಸಿದ್ದರಿಂದ ಸರ್ಕಾರಕ್ಕೆ ಅಪಾರ ನಷ್ಟ ಉಂಟಾಗಿದೆ. cm siddaramaiah ಯಾವುದೇ ಹೊಂದಾಣಿಕೆ ರಾಜಕಾರಣ ಮಾಡದೆ ಮತ್ತು ಒತ್ತಡಕ್ಕೆ ಮಣಿಯದೆ ಹಗರಣದಲ್ಲಿ ಭಾಗಿಯಾದವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಆಮ್ ಆದ್ಮಿ ಪಕ್ಷದ ನಾಯಕರು ಒತ್ತಾಯಿಸಿದ್ದಾರೆ. ತನಿಖಾ ಸಂಸ್ಥೆಗಳು ಏನ್ ಮಾಡ್ತಿವೆ? ಮೂಡ ವಾಲ್ಮೀಕಿ ಸೇರಿದಂತೆ ವಿಪಕ್ಷ ನಾಯಕರುಗಳ ಮೇಲೆ ಸುಳ್ಳು ಆರೋಪ ಕೇಳಿ ಬಂದ ಕೂಡಲೇ ತಕ್ಷಣ ಕಾರ್ಯಪ್ರವೃತ್ತರಾಗಿ ತನಿಖೆ ನಡೆಸುವ IT, ED ಮತ್ತು ಸಿಬಿಐ ತನಿಖಾ ಸಂಸ್ಥೆಗಳು ಈಗೇನ್ ಮಾಡ್ತಿವೆ? bjp ಸರ್ಕಾರದ ಅವಧಿಯಲ್ಲಿ ಅಕ್ರಮ ನಡೆದಿದೆ ಎಂದು ಆಯೋಗವು ವರದಿ ನೀಡಿರುವುದು ಪ್ರಧಾನಿ narendra modi ಅವರ ಗಮನಕ್ಕೆ ಬಂದಿಲ್ಲವೇ? ಪ್ರಕರಣದಲ್ಲಿ ಇಡಿ, ಸಿಬಿಐ ಮಧ್ಯಪ್ರವೇಶಿಸಿ ಹಗರಣದಲ್ಲಿ ಭಾಗಿಯಾದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ನಂಜಪ್ಪ ಕಾಳೇಗೌಡ ವಾಗ್ದಾಳಿ ನಡೆಸಿದ್ದಾರೆ.
ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ನಿವೃತ್ತ ನ್ಯಾಯಮೂರ್ತಿಗಳು ನೀಡಿರುವ ವರದಿಗೆ ಅವಮಾನ ಮಾಡಬಾರ್ದು. ಕೂಡಲೇ ಕ್ರಿಮಿನಲ್ ಪ್ರಕರಣವನ್ನು ಹಾಕಿ ಅವ್ರನ್ನ ಬಂಧಿಸಬೇಕು. ಇಲ್ಲಾಂದರೆ ಅವರು ಕೇಂದ್ರ ಸರ್ಕಾರದ ಪ್ರಭಾವದಿಂದ ನುಣುಚ್ಕೊಳ್ಳೋ ಮತ್ತೆ ಸಾಕ್ಷ್ಯನಾಶ ಮಾಡುವ ಎಲ್ಲ ಪ್ರಭಾವವನ್ನು ಬೀಳ್ತಾರೆ.
ಕೋವಿಡ್ ಸಂದರ್ಭದಲ್ಲಿ ಜೀವ ಕಾಪಾಡಿಕೊಳ್ಳಲು ಜನ ಒದ್ದಾಡುತ್ತಿದ್ರು. bjp ಸರ್ಕಾರ ಹೆಣಗಳ ಮೇಲೆ ಹಣ ಮಾಡಿಕೊಳ್ಳುತ್ತಿತ್ತು. ಸ್ಮಿಕ್ಸ್ ಕಂಪನಿಯಿಂದ ಹೆಮಟಾಲಜಿ ಸೆಲ್ ಕೌಂಟರ್ ಉಪಕರಣಗಳನ್ನ ದೆಹಲಿ ಸರ್ಕಾರ 1.80 ಲಕ್ಷ ರೂಪಾಯಿಗೆ ಖರೀದಿ ಮಾಡಿದ್ರೆ, ಕರ್ನಾಟಕ bjp ಸರ್ಕಾರ 2.96 ಲಕ್ಷ ರೂಪಾಯಿಗೆ ಖರೀದಿ ಮಾಡಿತ್ತು. 1195 ಉಪಕರಣಗಳ ಖರೀದಿಗೆ 19.85 ಕೋಟಿ ರೂಪಾಯಿ ಹೆಚ್ಚುವರಿ ಹಣ ಖರ್ಚು ಮಾಡಿ ಸರ್ಕಾರಕ್ಕೆ ನಷ್ಟ ಮಾಡಿದೆ. ಹೀಗಾಗಿ ಈ ಹಿಂದಿನ ರಾಜ್ಯ bjp ಸರ್ಕಾರದಲ್ಲಿನ BS Yediyurappa, doctor K Sudhakar, B Sriramulu ಮತ್ತು ಡಾಕ್ಟರ್ CN Ashwath Narayan ಅವರನ್ನ ಸರ್ಕಾರ ಕೂಡಲೇ ಬಂಧಿಸಬೇಕು ಅಂತೇಳಿ ಒತ್ತಾಯಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಬರುವ ವಿಕ್ಟೋರಿಯಾ ಆಸ್ಪತ್ರೆಯಲ್ಲೇ ಕೊರೋನಾ ಚಿಕಿತ್ಸೆ ನೀಡಲು ಸಾಕಷ್ಟು ಬೆಡ್ಗಳು ಖಾಲಿ ಇದ್ದರೂ ರೋಗಿಗಳನ್ನ ದಾಖಲು ಮಾಡಿಕೊಳ್ಳದೆ ಸಾಯುವ ಪರಿಸ್ಥಿತಿಗೆ ದೂಡಿದ್ರು. ಖಾಸಗಿ ಆಸ್ಪತ್ರೆಗಳಿಗೆ ಅನುಕೂಲ ಮಾಡಿಕೊಡಲು ಜನರ ಜೀವದ ಜೊತೆ ಆಟವಾಡಿದ್ದಾರೆ. congress ಸರ್ಕಾರಕ್ಕೇನಾದ್ರೂ ಜವಾಬ್ದಾರಿ ಇದ್ರೆ ಕೂಡಲೇ ಭ್ರಷ್ಟಾಚಾರ ಮಾಡಿದವರನ್ನ ಬಂಧಿಸಿ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ನಂಜಪ್ಪ ಕಾಳೇಗೌಡ ಆಗ್ರಹಿಸಿದ್ದಾರೆ. ಹಾಗಾದ್ರೆ ಆರೋಪ ಕೇಳಿ ಬಂದಿರೋ bsyediyurappa, B Sriramulu ಮತ್ತು ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಬಂಧಿಸೋಕೆ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸುತ್ತಿರೋದೇಕೆ? ಪ್ರಧಾನಿ modi ಈ ಬಗ್ಗೆ ಅದೇಕೆ ತುಟಿ ಬಿಚ್ಚುತ್ತಿಲ್ಲ? IT, ED ಮತ್ತು ಸಿಬಿಐ ಸಂಸ್ಥೆಗಳು ಈ ಪ್ರಕರಣದಲ್ಲಿ ಅದೇಕೆ ಇನ್ನೂ ಎಂಟ್ರಿ ಕೊಟ್ಟಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.